ಸಿಕ್ಸ್ತ್ ಒನ್, ನಿಮ್ಮ ಶಕ್ತಿಯನ್ನು ನಿರ್ವಹಿಸಿ. ನಾವು ಸಮಯವನ್ನು ವ್ಯರ್ಥ ಮಾಡಲು ಒಂದು ದೊಡ್ಡ ಕಾರಣವೆಂದರೆ ನಾವು ನಮ್ಮ ಸಮಯವನ್ನು ಸರಿಯಾಗಿ ನಿರ್ವಹಿಸದೇ ಇರುವುದು. ಪ್ರತಿಯೊಂದು ಕಾರ್ಯಕ್ಕೂ ನಿರ್ದಿಷ್ಟ ಪ್ರಮಾಣದ ಶಕ್ತಿಯ ಅಗತ್ಯವಿರುತ್ತದೆ. ನಮ್ಮ ಏರುತ್ತಿರುವ ಮತ್ತು ಬೀಳುತ್ತಿರುವ ಶಕ್ತಿಗಳ ಮಟ್ಟಗಳಿಗೆ ಅನುಗುಣವಾಗಿ ನಮ್ಮ ದಿನಗಳನ್ನು ಯೋಜಿಸಲು ನಾವು ಆಗಾಗ್ಗೆ ವಿಫಲರಾಗುತ್ತೇವೆ. ನಾವು ದಿನವಿಡೀ ಕೆಲಸ ಮಾಡುತ್ತಲೇ ಇರುತ್ತೇವೆ. ಏನು ಕೆಲಸ ಮಾಡದಿದ್ದರೂ ಸೋಷಿಯಲ್ ಮೀಡಿಯಾದಲ್ಲಿ ಬ್ಯುಸಿಯಾಗಿರುತ್ತೇವೆ. ನಮ್ಮ ಮೆದುಳು ಮತ್ತು ದೇಹಗಳಿಗೆ ವಿಶ್ರಾಂತಿ ಪಡೆಯಲು ಜಾಗವನ್ನು ನೀಡುವುದಿಲ್ಲ. ಪ್ರಾಬ್ಲಮ್ ಏನೆಂದರೆ ನೀವು ಯಂತ್ರವಲ್ಲ. ನೀವು ಎಷ್ಟು ಶಕ್ತಿಯನ್ನು ಹೊಂದಿದ್ದೀರಿ ಮತ್ತು ನಿಮ್ಮ ಮುಂದೆ ಇರುವ ಕಾರ್ಯಗಳಲ್ಲಿ ಯಾವ ಕಾರ್ಯವನ್ನು ನಿರ್ವಹಿಸಬಹುದು ಎಂದು ತಿಳಿದು ನಿಮ್ಮ ಕಾರ್ಯ ಮಾಡಿ. ನೀವು ಸಾಮಾನ್ಯವಾಗಿ ಮಧ್ಯಾಹ್ನದ ಸಮಯದಲ್ಲಿ ತುಂಬಾ ಸುಸ್ತಾಗಿರುತ್ತೀರಿ. ಆ ಸಮಯದಲ್ಲಿ ಯಾವುದೇ ತೀವ್ರವಾದ ಕಾರ್ಯಗಳಲ್ಲಿ ಕೆಲಸಗಳನ್ನು ಮಾಡಲು ಯೋಜಿಸಬೇಡಿ. ದಿನವಿಡೀ ನಿಮ್ಮ ಶಕ್ತಿಯ ಮಟ್ಟವನ್ನು ನಿರ್ವಹಿಸಲು ವಿರಾಮವನ್ನು ತೆಗೆದುಕೊಳ್ಳುವುದು ಸಹ ಮುಖ್ಯವಾಗಿದೆ. ನೀವು ವಾಕಿಂಗ್ ಮಾಡಲು, ಎಕ್ಸರ್ಸೈಸ್ ಮಾಡಲು ಅಥವಾ ಏನಾದರೂ ತಿನ್ನಲು ನಿಮ್ಮ ಕಂಪ್ಯೂಟರ್ದಿಂದ ದೂರವಿರುವುದರಿಂದ ನಿಮ್ಮ ಮೆದುಳಿಗೆ ರೀಚಾರ್ಜ್ ಆಗುತ್ತದೆ. ನಿಮ್ಮ ವಿರಾಮದ ನಂತರ ನೀವು ಹೊಸ ಆಲೋಚನೆಗಳೊಂದಿಗೆ ಹಿಂತಿರುಗುತ್ತೀರಿ ಮತ್ತು ಇಡೀ ದಿನ ನಿಮ್ಮನ್ನು ಕಾಡುತ್ತಿರುವ ಸಮಸ್ಯೆಗೆ ಪರಿಹಾರವನ್ನು ನೀವು ಕಂಡುಕೊಳ್ಳಬಹುದು. ಸೆವೆಂತ್ ಒನ್, ಪೊಮೊಡೋರೋ ಟೆಕ್ನಿಕ್ ಬಳಸಿ. ಪೊಮೊಡೋರೋ ಟೆಕ್ನಿಕ್ ನಿಮಗೆ ಟೈಮ್ ಮ್ಯಾನೇಜ್ಮೆಂಟ್ಗೆ ಸಹಾಯವಾಗಿದೆ. ಇಪ್ಪತ್ತೈದು ನಿಮಿಷದ ಟೈಮರ್ ಸೆಟ್ ಮಾಡಿ. ಒಂದು ವಿಷಯದ ಮೇಲೆ ಕಾನ್ಸಂಟ್ರೇಷನ್ನಿಂದ ಕಾರ್ಯನಿರ್ವಹಿಸಿ. ನಿಮ್ಮ ಕೆಲಸದ ನಂತರ ಐದು ನಿಮಿಷ ರೆಸ್ಟ್ ಮಾಡಿ. ಈ ಸಮಯದಲ್ಲಿ ಯಾವುದೇ ಸೋಷಿಯಲ್ ಮೀಡಿಯಾ ಅಥವಾ ಸ್ಕ್ರೀನ್ದಿಂದ ದೂರವಿರಿ. ನಾಲ್ಕು ಘಟಕಗಳ ನಂತರ ಇಪ್ಪತ್ತೈದು ನಿಮಿಷ ರೆಸ್ಟ್ ತೆಗೆದುಕೊಳ್ಳಿ. ಈ ಟೆಕ್ನಿಕ್ ನಿಮ್ಮ ಗಮನವನ್ನು ಸುಧಾರಿಸಲು, ಸಮಸ್ಯೆಗಳನ್ನು ವೇಗವಾಗಿ ಪರಿಹರಿಸಲು ಮತ್ತು ನಿಮ್ಮ ಉತ್ಪಾದಕತೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ ಎಂದು ಸಾಬೀತಾಗಿದೆ. ಏಟ್ತ್ ಒನ್, ನಿಮ್ಮ ಜೀವನವನ್ನು ನಿಜವಾಗಿಯೂ ಶ್ರೀಮಂತಗೊಳಿಸುವ ಚಟುವಟಿಕೆಗಳು ಅಥವಾ ಹವ್ಯಾಸಗಳನ್ನು ಮಾಡಿ. ನೀವು ಸಮಯವನ್ನು ವ್ಯರ್ಥ ಮಾಡುವ ಕೆಟ್ಟ ಭಾಗವೆಂದರೆ ನೀವು ಏನೂ ಮಾಡದೆ ಇಡೀ ದಿನವನ್ನು ವ್ಯರ್ಥ ಮಾಡಿದ್ದೀರಿ ಎಂದು ತಿಳಿಯಿರಿ. ನೀವು ಯಾವುದೇ ಕೆಲಸ ಮಾಡಲಿಲ್ಲ ಎಂದು ಮಾತ್ರವಲ್ಲ, ನೀವು ವಿಶೇಷವಾಗಿ ಅರ್ಥಪೂರ್ಣ ಅಥವಾ ಆನಂದದಾಯಕವಾದ ಯಾವುದನ್ನೂ ಮಾಡಿಲ್ಲ. ಅರ್ಥಪೂರ್ಣ ಹವ್ಯಾಸಗಳು, ಚಟುವಟಿಕೆಗಳು ಮಾಡುವುದು ಸಮಯ ವ್ಯರ್ಥಕ್ಕೆ ಉತ್ತಮ ಪ್ರತಿ ವಿಷಯವಾಗಿದೆ. ನಿಮ್ಮ ಫೋನನ್ನು ಅನಾವಶ್ಯಕವಾಗಿ ಸ್ಕ್ರೋಲ್ ಮಾಡುವ ಬದಲು ನಿಮ್ಮ ಫ್ರೆಂಡ್ಸ್ ಜೊತೆ ಸಮಯ ಕಳೆಯುವುದು ಅಥವಾ ಒಳ್ಳೆಯ ಬುಕ್ಸ್ ಓದುವುದು. ಕೆಲಸದ ಹೊರಗೆ ನಿಮ್ಮ ಜೀವನವನ್ನು ಉತ್ಕೃಷ್ಟಗೊಳಿಸುವುದು.
ಉತ್ಕೃಷ್ಟಗೊಳಿಸುವ ಚಟುವಟಿಕೆಗಳು ಮತ್ತು ಹವ್ಯಾಸಗಳನ್ನು ನಿರ್ಮಾಣ ಮಾಡಿದಾಗ ನೀವು ಸಾಮಾನ್ಯವಾಗಿ ಜೀವನದಲ್ಲಿ ಹೆಚ್ಚು ಉತ್ಪಾದಕರಾಗಿರುತ್ತೀರಿ. ನೀವು ಇಷ್ಟಪಡುವುದನ್ನು ಮಾಡುವುದರಿಂದ ನಿಮ್ಮ ಸಮಯವನ್ನು ನೀವು ಗೌರವಿಸುತ್ತೀರಿ. ನೀವು ಉತ್ಕೃಷ್ಟ ಚಟುವಟಿಕೆ ಮಾಡುವುದರಿಂದ ನೀವು ಮಾಡಬಹುದಾದ ಎಲ್ಲ ಇತರ ವಿಷಯಗಳ ಬಗ್ಗೆ ನಿಮ್ಮ ಇಡೀ ದಿನವನ್ನು ವಿಚಲಿತರಾಗಿ ಕಳೆಯುವುದಿಲ್ಲ. ಬದಲಾಗಿ ಯೋಗ ಮಾಡಲು, ಬುಕ್ ಓದಲು, ಡ್ರಾಯಿಂಗ್ ಮಾಡಲು ಅಥವಾ ಪೇಂಟನ್ನು ಅಭ್ಯಾಸ ಮಾಡಲು ಸಮಯವನ್ನು ನೀಡಬಹುದು ಎಂದು ನಿಮಗೆ ತಿಳಿಯುತ್ತದೆ. ನಿಮ್ಮ ಗಮನವನ್ನು ಕೇಂದ್ರೀಕರಿಸಿ ಮತ್ತು ಅದಕ್ಕೆ ಹಿಂತಿರುಗಿ. ಈಗ ಅಲ್ಲಿಗೆ ಹೋಗಿ ಮತ್ತು ಅದ್ಭುತವಾದದ್ದನ್ನು ಮಾಡಿ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.